Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರಾಣಾ ದೇವಯಾನಿಗೆ ಫೋನ್ ಮಾಡ್ತಾನೆ. ನೋಡು, ನೀನು ಹೇಗಾದರೂ ಮಾಡಿ ಅಜಿತ್ ನನ್ನ ಅರೆಸ್ಟ್ ಮಾಡದೇ ಇರೋ ಹಾಗೆ ತಡಿಬೇಕು ಅಂತ ಅಂದಾಗ, ನೋಡು ಅವೆಲ್ಲ ನಂಗೆ ಗೊತ್ತಿಲ್ಲ ಅಂತ ಅಂದಾಗ, ಏನು ನೀನು ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತೀಯ? ಹಾಂ, ಪ್ರತಿಯೊಂದು ಅಪ್ಡೇಟು ನೀನು ನನಗೆ ಕೊಡಬೇಕು, ಇಲ್ಲ ಅಂದರೆ ನಿನ್ನ ಮನೆಯವ್ರ ಮುಂದೆನೇ ನಿಂಗೆ ಅವಮಾನ ಮಾಡ್ತೀನಿ, ನಿನ್ನ ವಿಚಾರ ಎಲ್ಲ ಮನೆಯವರಿಗೆ ನಾನು ತಿಳಿಸ್ತೀನಿ ಅಂತ ಹೇಳಿ ರಾಣಾ ಈ ಕಡೆ ದೇವಯಾನಿಗೆ ಬೆದರಿಕೆ ಹಾಕ್ತಾ ಇರ್ತಾನೆ. ಈ ಕಡೆ ದೇವಯಾನಿ ಟೆನ್ಷನ್ನಲ್ಲಿ ಓಡಾಡ್ತಾ ಇರಬೇಕಾದ್ರೆ ಅಶ್ವಿನಿ ಬಂದು ಏನು ಏನಾಯಿತು ಅಂದಾಗ, ನಾನು ತಪ್ಪು ಮಾಡಿಬಿಟ್ಟೆ, ರಾಣನ ಹತ್ರ ನನ್ನ ಹಿಂದಿನ ಕತೆ ಎಲ್ಲ ಹೇಳಿ ತಪ್ಪು ಮಾಡಿಬಿಟ್ಟೆ, ಈಗ ನೋಡಿದ್ರೆ ಅವ್ನು ನನ್ನನ್ನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ ಅಂದಾಗ, ಹೌದಾ ಏನು ಹೇಳಿದ್ರಿ ಅಂಥದ್ದು ಅಂತ ಹೇಳಿದಾಗ, ಈ ಕಡೆ ಅಶ್ವಿನಿಗೂ ಅವಳ ಕತೆಗಳು ಗೊತ್ತಿರುತ್ತೆ, ನಿನಗೆ ಗೊತ್ತಿರೋ ಹಾಗೆ ನನ್ನ ಗಂಡನ ಸಾವಿಗೆ ಇವರೇ ಕಾರಣ ಅಂತ ಹೇಳಿ ಅಂದ್ಕೊಂಡು ನಾನು ಈ ಶ್ರಾವಣ ಮತ್ತು ಶಾರದನ್ನ ದೂರ ಮಾಡಬೇಕು, ಅವ್ರ ಮಗಳನ್ನ ದೂರ ಮಾಡಬೇಕು ಅಂತ ಹೇಳಿ ಮುಂಚೆ ಅವರಿಬ್ಬರು ಎಲ್ಲೋ ಹೋಗ್ತಾ ಇರ್ತಾರೆ ಹೊರಗಡೆ ದೇವಸ್ಥಾನಕ್ಕೆ. ಆಗ ಪರಶುರಾಮು ಡ್ರೈವರ್ ಇರ್ತಾನಲ್ಲ, ಅವನಿಗೆ ಹೇಳಿಬಿಟ್ಟಿದ್ದೆ. ಹಾಗಾಗಿ ಎಲ್ಲೋ ಕಾರ್ ಕೆಟ್ಟೋಗಿದೆ ಅಂತ ಹೇಳಿ ಶ್ರಾವಣು ಹುಡ್ಕೊಂಬರ್ತೀನಿ ಯಾರನ್ನಾದರೂ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ನಾನು ಪರಶುರಾಮ್ ಜೊತೆ ಹೋಗಿ ಶಾರದನ ಹತ್ರ ಮಾತಾಡಿದಾಗ ಅವಳಂತಾಳೆ, ನೀವೇನು ಅಮ್ಮನ ಜೊತೆ ಇರ್ತೀನಿ ಅಂದಾಗ, ಇಲ್ಲ ಕಣೆ, ನಿನ್ನನ್ನು ನಿಮಗೆಲ್ಲ ಒಂದು ಗತಿ ಕಾಣಿಸ್ಬೇಕು ಅಂತಲೇ ನಾನು ಬಂದಿದ್ದೀನಿ, ಇಲ್ಲಿ ನೋಡಿದ್ರೆ ನನ್ನ ಸಂಸಾರನ ಹಾಳು ಮಾಡಿ ನೀನು ನಿನ್ನ ಗಂಡ ನಿನ್ನ ಮಗು ಚೆನ್ನಾಗಿದ್ದೀರಾ ಅಂತ ಹೇಳಿ ಶಾರದನ ಹತ್ರ ಜಗಳ ಆಡ್ತಾಳೆ. ಆಗ ನಾನೇನು ಮಾಡಿಲ್ಲ, ನಿಮ್ಮ ಗಂಡ ಸತ್ತೋದ್ರೆ ನೇಣು ಹಾಕೊಂಡು ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಈ ಕಡೆ ಶಾರದಾ ಇದು ಮಾಡಿದಾಗ ಅವಳು ಶಾರದಾ ಹೇಳ್ತಾಳೆ. ಆದರೂ ಕೇಳಲ್ಲ ದೇವಯಾನಿ. ಅವರನ್ನು ಹುಡ್ಕೊಂಡೋಗಿ ಆಕ್ಸಿಡೆಂಟ್ ಆಗೋ ಇಲ್ಲ ಕೊಲೆ ಮಾಡಿಬಿಡ್ತಾಳೆ. ಮಗುನ ಹೋಗಿ ಸೀದಾ ಬೇರೆಯವ್ರ ಹತ್ರ ಕೊಟ್ಟು ಸಾಕಕ್ಕೆ ಕೇಳ್ತಾಳೆ. ಆದರೆ ದೇವಯಾನಿಗೆ ಗೊತ್ತಿರುತ್ತೆ ಭೂಮಿಕನೇ ಶ್ರಾವಣ್ ಮಗಳು ಅಂತ ಹೇಳಿ. ಈಗ ಇವೆಲ್ಲ ಬಂದು ನನಗೆ ತಲೆಗೆ ಕಟ್ಕೊತಾ ಇದೆ, ಏನು ಮಾಡೋದು ಒಂದು ಅರ್ಥ ಆಗ್ತಾಯಿಲ್ಲ. ಈ ರಾಣ ಅದನ್ನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಅಕಸ್ಮಾತ್ ಮನೆಯವ್ರಿಗೆ ಏನಾದರೂ ನಾನು ಶಾರದನ್ನೇನಾದ್ರು ಕೊಂದಿರೋದು ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾರಾ? ಅಲ್ದಿರ ಅಜಿತ್ ಬೇರೆ ಹಿಂದೆ ಬಿದ್ದಿದ್ದಾನೆ, ಈಗ ಇದರಿಂದೆಲ್ಲ ನಾವೆಲ್ಲ ಇರೋದು ಅಂದರೆ ಅವ್ನು ನಮ್ಮನ್ನೇ ಅರೆಸ್ಟ್ ಮಾಡ್ತಾನೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಸುಮ್ಮನೆ ಕೇಳ್ಕೊಂಡಿರ್ತಾಳೆ. ತಕ್ಷಣ ಇನ್ನೊಂದು ಕಡೆ ಏನಾಗುತ್ತೆ, ಭೂಮಿಕನಿಗೆ ಸತ್ಯ ಒಂದು ಮೊಬೈಲ್ ಕೊಟ್ಟು ನೋಡೋಕೆ ಹೇಳ್ತಾನೆ. ನೋಡಿದ ತಕ್ಷಣ ಭೂಮಿಕಾ ಏನು ಮಾಡ್ತಾಳೆ, ಸೀದಾ ಫೋನ್ ಮಾಡಿ ಸಾಹೇಬ್ರೆ ನೀವು ತಕ್ಷಣ ಮನೆಗೆ ಬನ್ನಿ ಅಂತ ಹೇಳಿದಾಗ, ಈ ಕಡೆ ಯಾಕೆ ಭೂಮಿ ಏನಾಯಿತು ಅಂತ ಹೇಳಿ ಕೇಳ್ತಾನೆ. ನೀವು ಬನ್ನಿ ಅಂದರೆ ಬರಬೇಕಷ್ಟೇ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಏನಾಯಿತು ಏನು ಅಂತ ಹೇಳಿ ಓಡಿ ಬರ್ತಾನೆ ಅಜಿತ್ತು.
ಏನು ಭೂಮಿ, ಏನಾಯಿತು, ಹುಷಾರಿಲ್ವಾ, ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆಯಿತಾ, ಆಸ್ಪತ್ರೆಗೆ ಹೋಗೋಣವಾ ಅಂತ ಹೇಳಿ ಕೇಳಿದ್ದಕ್ಕೆ, ಏನು ಬೇಡ, ಇದೇನು ನೀವು ಮಾಡಿರೋದು ಅಂತ ಹೇಳಿ ಮೊಬೈಲ್ ಹಿಡಿತಾಳೆ. ಮೊಬೈಲ್ ಹಿಡಿದಾಗ ಭೂಮಿ, ಇದೆಲ್ಲ ಏನಿಲ್ಲ ಬಿಡು ಅಂತ ಹೇಳಿದ್ದಕ್ಕೆ, ಏನು ಸಾಹೇಬ್ರೆ ನೀವು ಮಾಡಿರೋದು, ಹಾಂ ನಾನು ಹುಷಾರಾಗಲಿ ಅಂತ ಹೇಳಿ ಇಷ್ಟೆಲ್ಲ ವ್ರತಗಳು ಮಾಡಿದ್ದೀರಾ, ಹಾಂ ನಾವು ಆಗಿರೋದೇ ಟೆಂಪ್ರವರಿ ಮದುವೆ, ಆದರೆ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಲ್ಲ ನೀವು, ನನ್ನ ಉಳಿಸ್ಕೊಳ್ಳೋಕ್ಕೆ ಇಷ್ಟು ಕಷ್ಟಪಟ್ಟಿದ್ದೀರಲ್ಲ ಅಂತ ಹೇಳಿ ಭೂಮಿ ಈ ಕಡೆ ಆ ಫೋಟೋನೆಲ್ಲ ನೋಡಿ ಅಳ್ತಾ ಇರ್ತಾಳೆ. ಆದರೆ ಅಜಿತ್ತು ಅವಳಿಗೆ ಹಾಗೆಲ್ಲ ಹೇಳಬೇಡ ಭೂಮಿ, ನೀನಿಲ್ಲ ಅಂದರೆ ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ, ನೀನು ಏನೇನೋ ಮಾತಾಡಬೇಡ ಅಂತ ಹೇಳಿ ಈ ಕಡೆ ಭೂಮಿ ನಿನಗೆ ಸಮಾಧಾನ ಮಾಡ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಹಾಗೆ ಹೊಸದಾಗಿ ಯಾರ್ಯಾರು ಚಾನಲನ್ನು ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.